ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Welcome back to my channel Golden Truths ಮಾಡ್ರನ್ ಜ್ಯೋತಿಷಿ. ನಾನು ಡಾಕ್ಟರ್ ಕಮಲಾಕ್ಷಿ. ಇವತ್ತಿನ ವಿಚಾರ ಸೂರ್ಯ ಗೋಚಾರ ರೀತಿಯಲ್ಲಿ ಧನುರ್ರಾಶಿಗೆ ಪ್ರವೇಶ ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ಒಂದು ತಿಂಗಳುಗಳ ಸಮಯ ಏನಿದೆ, ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂಥ ಧನುರ್ಮಾಸ. ಸೊ ಸೂರ್ಯ ಧನುರ್ರಾಶಿಗೆ ಪ್ರವೇಶ ಮಾಡುವಂಥದ್ದನ್ನು ಧನುರ್ಮಾಸ ಅಂತ ಹೇಳಿ ಕರೆಯುವಂಥದ್ದಾಗುತ್ತೆ. ಡಿಸೆಂಬರ್ ತಿಂಗಳಿನ ಹದಿನಾರನೇ ತಾರೀಕಿನಿಂದ ಜನವರಿ ತಿಂಗಳಿನ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಗೋಚಾರದಲ್ಲಿ ಸೂರ್ಯ ಧನುರಾಶಿಯಲ್ಲಿ ಸ್ಥಿತ ಇರ್ತಾರೆ. ಸೊ ಯಾವ ಯಾವ ರಾಶಿ ಹಾಗೆ ಲಗ್ನಗಳಿಗೆ ಯಾವ ಫಲಗಳು ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಸೂರ್ಯ ಅಂತನ್ನುವಾಗಲೇ ನಮಗೆ ಗ್ರಹಗಳಲ್ಲಿ ಮೊದಲನೆಯ ಒಂದು ಸ್ಥಾನವನ್ನು ಪಡ್ಕೊಳ್ಳುವಂಥ ಒಂದು ಗ್ರಹವಾಗುತ್ತೆ. ಜೊತೆಗೆ ಜ್ಯೋತಿಷ್ಯದಲ್ಲಿ ಸೂರ್ಯ ಗ್ರಹವನ್ನು ನಾವು ಆತ್ಮಕಾರಕ ಅಂತ ಹೇಳ್ತೀವಿ, ಪಿತೃವಿನ ಕಾರಕ ಅಂತ ಹೇಳ್ತೀವಿ. ಸೊ ಸೂರ್ಯ ಅನ್ನತಕ್ಕಂಥವನು ಹೆಸರು ಕೀರ್ತಿಗಳನ್ನು ಕೊಡ್ತಕ್ಕಂಥವನು, ತೇಜಸ್ಸು ವರ್ಚಸ್ಸುಗಳನ್ನು ಕೊಡ್ತಕ್ಕಂಥವನು. ಈ ಒಂದು ಗ್ರಹದ ಒಂದು ಗೋಚಾರ ರೀತಿ ಅಂದರೆ ಟ್ರಾನ್ಸಿಟ್ನ ಒಂದು ವಿಚಾರಗಳು ಯಾವ ರೀತಿಯಲ್ಲಿದೆ ನೋಡ್ತಾ ಹೋಗೋಣ. ಯಾವ ಒಂದು ಲಗ್ನಗಳಿಗೆ ರಾಶಿಗಳಿಗೆ ಶುಭ ಫಲ ಇದೆ ಈ ಒಂದು ತಿಂಗಳಿನಲ್ಲಿ ಅಂತ. ಮುಖ್ಯವಾಗಿ ನಾವು ಈ ಒಂದು ಗೋಚಾರ ರೀತಿಯ ವಿಚಾರಗಳನ್ನು ನಮ್ಮ ನಮ್ಮ ಜಾತಕ ರೀತಿಯಲ್ಲಿ ದಶ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಆ ಒಂದು ಗ್ರಹ ಸ್ಥಿತಿಗಳು ಬಂದಾಗ, ಅಲ್ಲಿ ಪಾಸಿಟಿವ್ ಕಾಂಬಿನೇಷನ್ಸ್ ಇದ್ದಾಗ ಗೋಚಾರ ರೀತಿಯಲ್ಲಿಯೂ ಕೂಡ ನಮಗೆ ಅದು ಒಳ್ಳೆಯ ಫಲಗಳನ್ನು ಕೊಟ್ಟಾಗ ಆ್ಯಡ್ ಆನ್ ಆಗುತ್ತೆ. ಇಲ್ಲ ಅಂತಂದರೆ ತಲೆ ಕೆಡಿಸ್ಕೊಳ್ಳುವಂಥ ವಿಚಾರಗಳು ಬೇಡ. ಸೊ ಆದರೂ ಕೂಡ ಗೋಚಾರ ರೀತಿಯಲ್ಲಿ ನಮಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಪ್ಲೈ ಆಗುತ್ತೆ. ಸೊ ಅದನ್ನೇ ಅಲ್ವಾ ನಾವು ಮಾತಾಡೋದು, ಹೋದ ತಿಂಗಳು ಪರವಾಗಿರಲಿಲ್ಲ, ಈ ತಿಂಗಳು ಸ್ವಲ್ಪ ಸಮಸ್ಯೆ ಆಯಿತು. ಸೊ ಈ ಥರ ಯಾಕೆ ಆ ಒಂದು ಸಡನ್ ಚೇಂಜಸ್ ಆಗುತ್ತೆ ಅಂತನ್ನುವಾಗ ಗೋಚಾರದ ಒಂದು ರೀತಿಯಲ್ಲಿಯೂ ಕೂಡ ಅಪ್ಲೈ ಆಗುವಂಥದ್ದಾಗುತ್ತೆ. ಎಸ್, ಕಾಲಪುರುಷನ ಒಂದು ಮೂಲ ಕುಂಡಲಿಯಲ್ಲಿ ಸೂರ್ಯಗ್ರಹ ಧನುರ್ರಾಶಿಗೆ ಪ್ರವೇಶವಾಗುವಂಥದ್ದು. ಸೊ ಈ ಒಂದು ತಿಂಗಳಿನಲ್ಲಿ ನಾವು ಅದೃಷ್ಟದ ಒಂದು ಮನೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಸೂರ್ಯನಿಗೆ ಬಲಗಳು ಸ್ವಲ್ಪ ಕಡಿಮೆ, ಸೂರ್ಯನ ಒಂದು ಕಿರ ಕಿರಣಗಳು ಪ್ರಕಾಶತೆಯಿಂದ ಇರುವುದಿಲ್ಲ. ಸೊ ಚಳಿಯ ವಾತಾವರಣ ಹೆಚ್ಚಿನದಾಗಿ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳಾಗುತ್ತೆ ಎಲ್ರಿಗೂ, ಕೋಲ್ಡು, ಕಾಫು, ಅಲರ್ಜಿ, ಅಸ್ತಮ ಇರ್ತಕ್ಕಂಥವ್ರೆಲ್ರಿಗೂ ಕೂಡ. ಆದರೂ ಕೂಡ ಈ ಒಂದು ಒಂಬತ್ತನೇ ಭಾವದಲ್ಲಿ ಅಂದರೆ ಧನುರ್ ಲಗ್ನ ಅನ್ನುವಂಥದ್ದೇ ಬಹಳಷ್ಟು ಶ್ರೇಷ್ಠವಾದ ಲಗ್ನ. ಅಲ್ಲಿಗೆ ಸೂರ್ಯ ಬರ್ತಕ್ಕಂಥದ್ದು ಬಹಳ ವಿಶೇಷವಾದ ಒಂದು ಮಾಸವಾಗುತ್ತೆ. ಅದನ್ನೇ ಧನುರ್ಮಾಸದಲ್ಲಿ ಮಾಡ್ತಕ್ಕಂಥ ಪೂಜಾ ವಿಧಿವಿಧಾನಗಳು, ಅನುಷ್ಠಾನಗಳೆಲ್ಲವೂ ಫಲ ಕೊಡೋದು ಅಂತ ಹೇಳ್ತೀವಲ್ಲ. ಸೊ ಹಾಗಾಗಿ ಧನುರ್ಮಾಸದಲ್ಲಿ ಸೂರ್ಯನ ಒಂದು ಗೋಚಾರ ರೀತಿಯ ಬದಲಾವಣೆಯಿಂದಾಗಿ ಒಂದಷ್ಟು ಒಳ್ಳೆಯ ವಿಚಾರಗಳು ಮುಂದಿನ ದಿನಗಳಲ್ಲಿ ನಡೆಯುತ್ತೆ. ಅದೇ ಹೇಳುವಂಥದ್ದು ಜನವರಿಯ ಒಂದು ಸಂಕ್ರಾಂತಿ ಹಬ್ಬ ಏನಿರುತ್ತೆ, ಅಲ್ಲಿಂದ ಆಚೆಗೆ ಉತ್ತರಾಯಣ ಪ್ರಾರಂಭವಾದಾಗ ಆ ಶುಭ ಫಲಗಳೆಲ್ಲವೂ ಕೂಡ ಪ್ರಾಕೃತಿಕವಾಗಿ ಹಾಗೆ ವ್ಯಕ್ತಿಗಳ ಮೇಲೆ ಕೂಡ ಸಾಕಷ್ಟು ಪಾಸಿಟಿವ್ ವೈಬ್ರೇಷನ್ಸನ್ನು ಕೊಡುವಂಥದ್ದಾಗುತ್ತೆ. ಎಸ್, ಯಾವ ರಾಶಿಗೆ ಯಾವ ಫಲಗಳು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷ ರಾಶಿಯವರಿಗೆ ಒಂದು ಸಪೋರ್ಟಿಂಗ್ ಹ್ಯಾಂಡ್ ಅನ್ನುವಂಥದ್ದು ಸಿಗುತ್ತೆ, ಒಂದು ಒಳ್ಳೆಯ ಗೈಡೆನ್ಸ್ ಸಿಗುವಂಥದ್ದಾಗುತ್ತೆ. ತುಂಬ ಕಷ್ಟದಲ್ಲಿದ್ದೀವಿ ಅಂತಂದರೂ ಕೂಡ ಈಗ ಸಾಯೋವನಿಗೆ ಹುಲ್ಕಡ್ಡಿ ಸಿಕ್ಕಿದ್ರೆ ಬದುಕೊಂಡು ಬಿಡ್ತಾನೆ ಅಂತ ಹೇಳ್ತಾರಲ್ಲ, ಆ ಒಂದು ರೀತಿಯಲ್ಲಿ ಯಾವುದೋ ಒಂದು ದೈವ ಬಲ, ಯಾವುದೋ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಹೆಲ್ಪ್ ಮಾಡುವಂಥದ್ದು, ಹಾಗೆ ಹಿರಿಯರ ಒಂದು ಆಶೀರ್ವಾದಗಳು ಸಿಗ್ತಕ್ಕಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಒಂದು ಯಾವುದೇ ಕಷ್ಟದ ವಿಚಾರಗಳಲ್ಲಿದ್ದರೂ ಕೂಡ ಇಲ್ಲಿ ಒಂದು ನಿಮಗೆ ಒಂದು ಪರಿಹಾರ ಅನ್ನುವಂಥದ್ದು ಅಥವಾ ಆ ಒಂದು ಬಿಕ್ಕಟ್ಟಿನಿಂದ ಹೊರಗಡೆ ಬರೋದಕ್ಕೆ ಖಂಡಿತವಾಗಿಯೂ ದಾರಿ ಇರುತ್ತೆ. ಬಹಳನೇ ಒಳ್ಳೆಯ ಸಮಯ. ಆರೋಗ್ಯದ ವಿಚಾರ ಅಂತ ಬಂದಾಗ one of the excellent time, ತುಂಬ ಚೆನ್ನಾಗಿದೆ. ಆರೋಗ್ಯದ ವಿಚಾರವಾಗಿ ಏನೇ ಸಮಸ್ಯೆಗಳಿದ್ದರೂ ಕೂಡ ಮೆಡಿಕೇಷನ್ಸನ್ನು ತಗೊಂಡು ಇಲ್ಲಿ ಕ್ಯೂರ್ ಆಗುವಂಥದ್ದಾಗುತ್ತೆ. ಅದು ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಿದ್ದರೂ ಒಳ್ಳೆಯ ಡಾಕ್ಟರ್ ಸಿಗ್ತಾರೆ, ಒಳ್ಳೆಯ ಮೆಡಿಷನ್ಸನ್ನು ತಗೊಳ್ತೀರಿ, ಆರೋಗ್ಯದಲ್ಲಿ ಸುಧಾರಣೆಗಳು ಆಗುತ್ತೆ. ಅತಿಯಾಗಿ ಊಟದ ಒಂದು ಸೇವನೆ ದಪ್ಪ ಆಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿ ಇರುತ್ತೆ. ಅಂದರೆ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ. ಊಟ ಉಪಚಾರಗಳಲ್ಲಿ ಒಂದು ನಿಮಗೆ ಕಡಿವಾಣ ಅನ್ನೋದು ಸಿಗೋದಿಲ್ಲ. ಅನ್ಲಿಮಿಟೆಡ್ ಫುಡ್ಡನ್ನು ಊಟ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತೀರಿ ಈ ಒಂದು ತಿಂಗಳಿನಲ್ಲಿ, ಸ್ವಲ್ಪ ನೋಡ್ಕೊಳ್ಳಿ. ಎಜುಕೇಷನ್ ಅಂತ ಬರುವಾಗ ಓವರ್ ಕಾನ್ಫಿಡೆನ್ಸ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಸೋಂಬೇರಿತನ ಅನ್ನುವಂಥದ್ದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸಾಧಾರಣವಾಗಿರುತ್ತೆ ಎಜುಕೇಷನ್ನು, ಆದರೆ ಹೈಯರ್ ಎಜುಕೇಷನನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ವ್ಯಕ್ತಿಗಳಿಗೆ ಬಹಳನೇ ಒಂದು ಒಳ್ಳೆಯ ಸಮಯ. ಸೊ ಮೇಷರಾಶಿಯವರಿಗೆ ಓವರಾಲ್ ಚೆನ್ನಾಗಿದೆ. ಸೊ ಖುಷಿ ಖುಷಿಯಿಂದ ಇರಿ. ಈ ಒಂದು ಡಿಸೆಂಬರ್ನ ತಿಂಗಳಿನಲ್ಲಿ ಸೂರ್ಯನ ಪ್ರಭಾವಗಳು ಸಾಕಷ್ಟು ಪಾಸಿಟಿವ್ ಆಗಿರುವಂಥದ್ದು ಮೇಷರಾಶಿ ಮೇಷ ಲಗ್ನದ ವ್ಯಕ್ತಿಗಳಿಗೆ. ನೆಕ್ಸ್ಟ್ ವೃಷಭ ರಾಶಿ ವೃಷಭ ಲಗ್ನದ ವ್ಯಕ್ತಿಗಳಿಗೆ ಸ್ವಲ್ಪ ಕೆಲಸದ ವಿಚಾರಗಳಲ್ಲಿ, ಬಿಸ್ನೆಸ್ನ ವಿಚಾರಗಳಲ್ಲಿ, ಆರೋಗ್ಯದಲ್ಲಿ ಎಲ್ಲವೂ ಕೂಡ ಸ್ವಲ್ಪ ಸಮಸ್ಯೆಗಳು ಹೆಚ್ಚಿನದಾಗಿ ತೋರಿಸ್ತಾ ಇದೆ. ಆರೋಗ್ಯವನ್ನು ಜಾಗರೂಕತೆಯಿಂದ ನೋಡ್ಕೊಳ್ಳಿ. ಈ ಒಂದು ತಿಂಗಳಿನಲ್ಲಿ ಹೆಚ್ಚು ಆರೋಗ್ಯಕ್ಕೆ ಏನಾದರೂ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ. ಹಾಸ್ಪಿಟ್ಲಿಗೆ ಹೋಗುವಂಥ ಒಂದು ಸಂದರ್ಭಗಳು ಹೆಚ್ಚಿನದಾಗಿ ಇರ್ಬೋದು. ಟ್ರಾವೆಲ್ ಮಾಡುವಾಗೆಲ್ಲ ಸ್ವಲ್ಪ ಗಾಡಿ ವಾಹನಗಳ ಕಡೆಗೂ ಕೂಡ ಗಮನ ಇರಲಿ. ಜೊತೆಗೆ ಈ ಒಂದು ಹಣಕಾಸಿನ ಸಾಲದ ಒಂದು ವಿಚಾರಗಳು ಅಂತ ಇದ್ದರೆ ಈ ಒಂದು ತಿಂಗಳಿನಲ್ಲಿ ಕೈ ಹಾಕದೇ ಇರುವಂಥದ್ದು ಉತ್ತಮ. ಅದು ಬಹಳ ಬೇಗ ಕ್ಲಿಯರ್ ಆಗೋದಿಲ್ಲ, ತುಂಬ ಜಾಸ್ತಿ ದಿನ ಅದು ಎಳ್ಕೊಂಡು ಹೋಗುವಂಥದ್ದಾಗತ್ತೆ. ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಯಾವುದಾದ್ರೂ ಒಂದು ಸಮಸ್ಯೆಗಳು ಆ ಕೆಲಸದಲ್ಲಿ ಅಡೆತಡೆಗಳು, ತೊಡಕುಗಳನ್ನು ಮಾಡ್ತಾನೆ ಇರುತ್ತೆ. ಸೊ ಈ ಒಂದು ತಿಂಗಳನ್ನು ಹೋಲ್ಡ್ ಮಾಡುವಂಥದ್ದು ಉತ್ತಮ. ನೀವು ಜನವರಿ ಅಂದರೆ ಸಂಕ್ರಾಂತಿಯಿಂದ ಆಚೆಗೆ ಯಾವುದೇ ಕೆಲಸಗಳನ್ನ ಪ್ರಯತ್ನ ಪಡಿ, ಅಲ್ಲಿವರೆಗೂ ಸ್ವಲ್ಪ ಅಷ್ಟು ಒಂದು ಸಮಂಜಸವಾದ ಸಮಯ ಅಲ್ಲ. ಅದು ವಿದ್ಯಾರ್ಥಿಗಳಿಗಾಗಿರ್ಬೋದು, ಕೆಲಸ ಕಾರ್ಯದ್ದಾಗಿರ್ಬೋದು, ಆರೋಗ್ಯದ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರಕ್ಕಾದರೂ ಕೂಡ. ನೆಕ್ಸ್ಟ್ ಮಿಥುನ ರಾಶಿ ಮಿಥುನ ಲಗ್ನದ ವ್ಯಕ್ತಿಗಳಿಗೆ ಬಹಳನೇ ಒಂದು ಒಳ್ಳೆಯ ಸಮಯ. ಬಿಸ್ನೆಸ್, ಕೆಲಸ ಕಾರ್ಯಗಳು, ಹಣದ ವಿಚಾರ ಅಂತಂದರೆ ಒಂದು ಎಕ್ಸಲೆಂಟ್ ಟೈಮ್ ಇದೆ ನಿಮಗೆ. ಈ ಒಂದು ಪಬ್ಲಿಕ್ ರಿಲೇಷನ್ಶಿಪ್ನಲ್ಲಿ ಇರ್ತಕ್ಕಂಥವ್ರು, ಅಂದರೆ ವ್ಯಾಪಾರ ವಹಿವಾಟಿನಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚಿನ ಒಂದು ಬಿಸ್ನೆಸ್ ಆಗುವಂಥದ್ದು, ಒಳ್ಳೆಯ ರೀತಿಯ ಹಣವನ್ನು ನೋಡ್ತೀರಿ. ಸೊ ಬಹಳನೇ ಚೆನ್ನಾಗಿರ್ತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು ಉತ್ತಮ. ವಿದ್ಯಾರ್ಥಿಗಳಿಗೂ ಕೂಡ ಚೆನ್ನಾಗಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಗೊಂದಲಗಳು, ಹೊಂದಾಣಿಕೆ ಇಲ್ಲದೆ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಅವೆಲ್ಲವೂ ಕೂಡ ಸರಿ ಹೋಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿ ಇರುವಂಥದ್ದಾಗತ್ತೆ. ಬಹಳನೇ ಚೆನ್ನಾಗಿರ್ತಕ್ಕಂಥ ಸಮಯ. ದುಡಿಮೆಗೆ ಅದನ್ನು ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಳ್ಳಿ. ಇದಾದ ಮೇಲೆ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದ ವ್ಯಕ್ತಿಗಳಿಗೆ ಕೆಲಸದ ವಿಚಾರದಲ್ಲಿ ಸೂಪರ್ ಆಗಿದೆ. ಹಣಕಾಸಿನ ವಿಚಾರದಲ್ಲಿಯೂ ಕೂಡ ಬಹಳನೇ ಚೆನ್ನಾಗಿರ್ತಕ್ಕಂಥದ್ದು. ಕುಟುಂಬದ ವಿಚಾರ ಅಂತ ಬಂದಾಗ ಸ್ವಲ್ಪ ಜಗಳಗಳು, ಕೋಪಗಳು, ಮುಂಗೋಪಗಳು, ಆ ಥರದ ನಿರ್ಧಾರಗಳು ಹೆಚ್ಚಿನದಾಗಿ ಬರುವಂಥದ್ದಾಗತ್ತೆ. ಸ್ವಲ್ಪ ಜಾಗರೂಕತೆಯಿಂದ ನಿಧಾನಿಸಿ ನಿರ್ಧಾರಗಳನ್ನು ಮಾಡಿದಾಗ ಅವೆಲ್ಲವೂ ಕೂಡ ಸರಿ ಹೋಗುವಂಥದ್ದಾಗತ್ತೆ. ಹಾಗೆ ಶತ್ರುಗಳು ಹುಟ್ಟುಕೊಳ್ಳುವಂಥ ಒಂದು ಸಮಯ. ಯಾವುದೋ ಒಂದು ಮಾತು ಹೇಳಿರ್ತೀವಿ, ಅದನ್ನೇ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ದ್ವೇಷ ಸಾಧಿಸುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿ ಇರುತ್ತೆ. ಯಾರದೇ ಜೊತೆ ವ್ಯವಹಾರ ಮಾಡಬೇಕಾದ್ರೂ, ಮಾತುಗಳನ್ನ ಆಡಬೇಕಾದ್ರೂ ಸ್ವಲ್ಪ ನೋಡಿಕೊಂಡು ಮಾತಾಡುವಂಥದ್ದು ಚೆನ್ನಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅಂತ ಬರುವಾಗ ಅವರಿಗೆ ಸಾಧಾರಣವಾಗಿ ಇದೆ. ಸೊ ಸಾಕಷ್ಟು ಪ್ರಯತ್ನಗಳನ್ನು ಪಡೋದಕ್ಕೆ ಮನಸ್ಸು ಬರೋದಿಲ್ಲ, ಅಥವಾ ಅಲ್ಪ ಸ್ವಲ್ಪ ಪ್ರಯತ್ನ ಇದ್ದರೂ ಕೂಡ ಅದಕ್ಕೆ ಸರಿಯಾದ ಒಂದು ರಿಸಲ್ಟ್ಗಳು ಈ ಒಂದು ತಿಂಗಳಿನಲ್ಲಿ ಇರೋದಿಲ್ಲ ನಿಮಗೆ. ಸೊ that ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಜ್ಯೋತಿಷ್ಯ ಅನ್ನುವಂಥದ್ದು ಪ್ಲಾನಿಂಗ್, ಮುಂದೆ ಯಾವ ವಿಚಾರಗಳು ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಯಾವ ರೀತಿಯಲ್ಲಿ ತಯಾರಿಗಳನ್ನ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರವಾಗುತ್ತೆ. ಸೊ ಹಾಗಾಗಿ ನಂತರದಲ್ಲಿ ಸಿಂಹರಾಶಿ, ಸಿಂಹ ಲಗ್ನದ ವ್ಯಕ್ತಿಗಳಿಗೆ ಆರೋಗ್ಯದಲ್ಲಿ ಇದ್ದಂಥ ಸಮಸ್ಯೆಗಳು ಕಡಿಮೆ ಆಗುವಂಥದ್ದಾಗುತ್ತೆ. ಆರೋಗ್ಯ ಅನ್ನುವಂಥದ್ದು ಒಂದು ಸುಧಾರಣೆ ಆಗುವಂಥ, ಸುಧಾರಿಸುವಂಥ ಒಂದು ಸಮಯ. ಜೊತೆಗೆ ಯಾವುದೇ ಕೆಲಸಗಳನ್ನು ಕೂಡ ನಾನು ಮಾಡಲೇಬೇಕು ಅನ್ನುವಂಥ ಒಂದು ಹುಮ್ಮಸ್ಸಿನಿಂದ ನಿಂತ್ಕೊಳ್ತೀರಿ, ಆ ಕೆಲಸಗಳು ಕೂಡ ಸಾಧ್ಯವಾಗುತ್ತೆ. ಸ್ವಲ್ಪ ಲೇಸಿನೆಸ್ ಅನ್ನುವಂಥದ್ದು ಇರುತ್ತೆ. ಬಾಡಿ ಪೈನ್ ತುಂಬ ಜಾಸ್ತಿ ಇರುತ್ತೆ. ಸಿಟ್ ಸಿಟ್ಟು, ಜಡತ್ವ ಏನಾಗುತ್ತೆ ಗೊತ್ತಾ, ಈ ಸಿಟ್ಟಿನ ವಿಚಾರಗಳು ಅಂತ ಬಂದಾಗ ಅದನ್ನು ತೋರಿಸ್ಕೊಳ್ಳೋದಿಲ್ಲ ಹೊರಗಡೆ, ಒಳಗಡೆನೇ ಯಾರು ಹೋಲ್ಡ್ ಮಾಡ್ಕೊಳ್ತಾರೆ ಅವ್ರಿಗೆ ಬಾಡಿ ಪೈನ್ಸ್ ಯಾವಾಗೂ ಕೂಡ ಜಾಸ್ತಿ ಇರುತ್ತೆ. ಸೊ ಈ ಚಳಿ ಇರೋದಕ್ಕೂ ಅದಕ್ಕೂ ಹೆಚ್ಚಿನದಾಗಿ ಬಾಡಿ ಪೈನ್ ಅನ್ನುವಂಥದ್ದು ಕಾಣಿಸ್ಕೊಳ್ಳುತ್ತೆ ನಿಮಗೆ. ಸೊ that ಸ್ವಲ್ಪ ಆ್ಯಕ್ಟಿವ್ ಆಗಿರೋದು ಕಡಿಮೆ, ಲೇಸಿನೆಸ್ ಸ್ವಲ್ಪ ತೋರಿಸ್ತಾ ಇದೆ, ಅದನ್ನು ಬಿಟ್ಟು ಪ್ರಯತ್ನಗಳನ್ನು ಪಡಿ, ಚೆನ್ನಾಗಿರುವಂಥದ್ದಾಗತ್ತೆ. ಹಣಕಾಸಿನ ವಿಚಾರಗಳು ಅಂತ ಬಂದಾಗ ಸಿಂಹರಾಶಿ, ಸಿಂಹಲಗ್ನದವರು ಕೂಡ ಸಾಲಗಳಿಗೆ ಕೈಯನ್ನು ಹಾಕಬೇಡಿ. ಈ ಒಂದು ಸಮಯ ಅಷ್ಟು ಸಮಂಜಸವಲ್ಲ ನಿಮಗೆ. ಸೊ ಜನವರಿಯ ನಂತರದಲ್ಲಿ ಪ್ರಯತ್ನಗಳನ್ನು ಮಾಡ್ಕೊಳ್ಳುವಂಥದ್ದು ಉತ್ತಮ. ಈ ಹೋಟೆಲ್ ಬಿಸ್ನೆಸ್ನಲ್ಲಿ ಇರ್ತಕ್ಕಂಥವರಿಗೆ ಚೆನ್ನಾಗಿರ್ತಕ್ಕಂಥದ್ದಾಗತ್ತೆ. ಜೊತೆಗೆ ಒಂದು ಹ್ಯಾಪಿಯಾದ ಒಂದು ತಿಂಗಳು ಅಂತ ಹೇಳ್ಬೋದು. ಏನೇ ಟೆನ್ಷನ್ಸ್ ಇದ್ದರೂ, ಏನೇ ಕಷ್ಟಗಳು ಅಂತ ಅನ್ಸಿದ್ರು ಕೂಡ ಅದನ್ನು ಎಂಜಾಯ್ ಮಾಡ್ಕೊಂಡು ಹೇಗೋ ಈ ಒಂದು ತಿಂಗಳನ್ನು ಕಳೆದು ಬಿಡ್ತೀರಿ. ಎಸ್, ಚೆನ್ನಾಗಿದೆ, ಎಂಜಾಯ್ ಮಾಡಿ. ನಂತರದಲ್ಲಿ ಕನ್ಯಾ ರಾಶಿ, ಕನ್ಯಾ ಲಗ್ನದ ವ್ಯಕ್ತಿಗಳಿಗೆ ಮುಖ್ಯವಾಗಿ ಆರೋಗ್ಯದ ವಿಚಾರವಾಗಿ ಬಹಳನೇ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯದ ವಿಚಾರವನ್ನು ನೋಡ್ಕೊಳ್ಳಿ. ಹಾಸ್ಪಿಟಲ್ಸ್ಗೆ ಅನಾವಶ್ಯಕ ಖರ್ಚುಗಳು ಬರ್ತಕ್ಕಂಥ ಒಂದು ಸಾಧ್ಯತೆಗಳು ಹೆಚ್ಚಿನದಾಗಿ ಇದೆ. ಜೊತೆಗೆ ಈ ಒಂದು ಮನೆ ತಗೊಳ್ಬೇಕು ಅಥವಾ ಮನೆ ಒಂದು ಕಂಪ್ಲೀಷನ್ ಮಾಡ್ತಾ ಇದ್ದೀವಿ ಅಂತಂದರೂ ಕೂಡ ಅವೆಲ್ಲವೂ ಕಂಪ್ಲೀಟ್ ಆಗುವಂಥದ್ದು, ಅಥವಾ ಯಾವುದೋ ಒಂದು ಜಾಗ ಫೈನಲೈಸ್ ಮಾಡಿ ಇಡುವಂಥದ್ದು ಅವೆಲ್ಲವೂ ಆಗುತ್ತೆ. ಪ್ರಾಪರ್ಟಿಗಳ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ಒಳ್ಳೆಯ ಸಮಯ. ಆದರೆ ನೀವು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಒಂದು ರೂಪಾಯಿ ಆಗುವಂಥ ಒಂದು ಖರ್ಚು ಹತ್ತು ರೂಪಾಯಿ ಆಗುವಂಥ ಸಾಧ್ಯತೆಗಳು ಅಂತಂದರೆ ಪ್ರಾಡಕ್ಟ್ ತುಂಬ ಚೆನ್ನಾಗಿರೋದು ಬರುತ್ತೆ, ಅದಕ್ಕೆ ತಕ್ಕನಾದ ಖರ್ಚುಗಳನ್ನು ಕೂಡ ನೀವು ವ್ಯಯಿಸಬೇಕಾಗತ್ತೆ. ಅದ್ರ ಬಗ್ಗೆ ಗಮನ ಇರಲಿ. ಎಜುಕೇಷನ್ ವಿಚಾರಕ್ಕೆ ಬ ಬರು ಬಂದಾಗ ಬಹಳನೇ ಚೆನ್ನಾಗಿರ್ತಕ್ಕಂಥದ್ದು. ಕನ್ಯಾ ರಾಶಿ, ಕನ್ಯಾ ಲಗ್ನದ ವಿದ್ಯಾರ್ಥಿಗಳಿಗೆ ಬಹಳನೇ ಚೆನ್ನಾಗಿದೆ. ಈ ಮೆಡಿಸಿನ್ ಮಾಡ್ತಕ್ಕಂಥ ಸ್ಟೂಡೆಂಟ್ಸಿಗೆ ಬಹಳನೇ ಚೆನ್ನಾಗಿರ್ತಕ್ಕಂಥ ಒಂದು ಸಮಯ ಇದು. ಸೊ ಎಜುಕೇಷನ್ ವಿಚಾರವಾಗಿ ಕೂಡ ಚೆನ್ನಾಗಿರುವಂಥದ್ದು. ಬಿಸ್ನೆಸ್ಸು, ಹಣಕಾಸಿನ ವಿಚಾರಗಳೆಲ್ಲವೂ ಕೂಡ ಸಾಧಾರಣವಾಗಿ ಇರುತ್ತೆ. ಖರ್ಚುಗಳು ಜಾಸ್ತಿ ಅಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕು. ದುಡಿಮೆ ಬರುತ್ತೆ, ಬಟ್ ಅದನ್ನು ಸೇವ್ ಮಾಡೋದಕ್ಕಾಗೋದಿಲ್ಲ ಈ ತಿಂಗಳಲ್ಲಿ. ಅದು ವಿಪರೀತ ಖರ್ಚಿಗೆ ತಗೊಂಡೋಗುತ್ತೆ. ಆ ಒಂದು ಖರ್ಚನ್ನು ಸರಿಯಾದ ವಿಚಾರಗಳಿಗೆ ಇನ್ವೆಸ್ಟ್ ಮಾಡೋದ್ರಿಂದ ಈ ಒಂದು ಡಿಸೆಂಬರ್ ತಿಂಗಳನ್ನು ನೀವು ಎಂಜಾಯ್ ಮಾಡ್ಬೋದು. ಖರ್ಚುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಖುಷಿಗೆ ನಾವು ಇನ್ವೆಸ್ಟ್ ಮಾಡಿದಾಗ ಅದು ಲಾಸ್ ಅಂತ ಆಗೋದಿಲ್ಲ. ಅದನ್ನು ತಲೆಯಲ್ಲಿಟ್ಕೊಂಡು ಅದಕ್ಕೆ ನೀವು ಇನ್ವೆಸ್ಟ್ ಮಾಡ್ಬೋದು. ವಾಹನಗಳನ್ನು ತಗೊಳ್ಳುವಂಥದ್ದು ಅವೆಲ್ಲವೂ ಕೂಡ ಅವಕಾಶಗಳು ಇದೆ. ಖಂಡಿತವಾಗಿಯೂ ಒಂದು ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯ ವಿಚಾರಗಳು ಅದನ್ನು ನೀವು ಕಾರ್ಯರೂಪಕ್ಕೆ ತರ್ಬೋದು. ಆರೋಗ್ಯದ ವಿಚಾರವಾಗಿ ಮಾತ್ರನೇ ಗಮನ ಕೊಡಿ. ಎಸ್, ತುಲಾ ರಾಶಿ ತುಲಾ ಲಗ್ನದ ವ್ಯಕ್ತಿಗಳಿಗೆ ಈ ಒಂದು ಕೆಲಸ ಕಾರ್ಯಗಳು ಅಥವಾ ಕ್ರಯಪತ್ರಗಳಲ್ಲಿ ಈ ಡಾಕ್ಯುಮೆಂಟ್ಸಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದಿದ್ದರೆ ಅವೆಲ್ಲವೂ ಕೂಡ ಸರಿ ಹೋಗುವಂಥ ಒಂದು ಸಮಯವಾಗುತ್ತೆ. ಯಾವುದೇ ಒಂದು ಹಣಕಾಸಿನ ಒಂದು ಸೋರ್ಸ್ ಅಂತ ಇದ್ದರೂ ಕೂಡ ಅದು ಕಮಿಷನ್ ಬೇಸಿಸ್ನಲ್ಲಿ ಸ್ವಲ್ಪ ಸ್ವಲ್ಪವಾಗಿ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಸನ್ನು ರೀಚ್ ಆಗುವಂಥದ್ದಾಗುತ್ತೆ. ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಎಲ್ಲವೂ ಹಣ ಸಂದಾಯವಾಗುವಂಥದ್ದಾಗುತ್ತೆ. ಬಹಳನೇ ಚೆನ್ನಾಗಿದೆ. ಆ ಮಾತುಕತೆಯ ವಿಚಾರಗಳಲ್ಲಿ ಎಲ್ಲೋ ಒಂದು ಕಡೆ ರಾಜಿ ಸಂಧಾನ ಆಗ್ತಾ ಇಲ್ಲ ಅಂತ ಯಾವುದೇ ವಿಚಾರಗಳಲ್ಲಿದ್ದರೂ ಕೂಡ, ವ್ಯಾಜ್ಯಗಳು ಕಲಹಗಳು ಇದ್ದರೂ ಕೂಡ ಈ ಒಂದು ಸಮಯದಲ್ಲಿ ಕೂತು ಮಾತನಾಡಿ ಎಲ್ಲ ವಿಚಾರಗಳನ್ನು ಬಗೆಹರಿಸ್ಕೊಳ್ಬೋದು. ಸಾಕಷ್ಟು ಸಕ್ಸಸ್ ಇದೆ ಅಂತಲೇ ಹೇಳ್ಬೋದು. ಈ ಒಂದು ತಿಂಗಳು ಚೆನ್ನಾಗಿದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ಲಗ್ನದ ಒಂದು ವ್ಯಕ್ತಿಗಳಿಗೆ ಸಾಕಷ್ಟು ಒಂದು ಉತ್ತಮವಾದ ಹಣವನ್ನು ಗಳಿಕೆ ಮಾಡುವಂಥ ಒಂದು ತಿಂಗಳು, ಹಾಗೆ ಒಂದು ಒಳ್ಳೆಯ ಹೆಸರನ್ನು ಕುಟುಂಬದಲ್ಲಾಗಲಿ ಸಾಮಾಜಿಕವಾಗಲಿ ಗಳಿಸ್ಕೊಳ್ಳುವಂಥ ಒಂದು ಸಮಯ. ಕಾರಣ ಸೂರ್ಯನೇ ಧನುರಾಶಿಗೆ ಬಂದಿರತಕ್ಕಂಥದ್ದು. ನಿಮಗೆ ಎರಡು ಹಾಗೆ ಹತ್ತು ಕಾಂಬಿನೇಷನ್ಗಳನ್ನ ತಗೊಳ್ಳೋದ್ರಿಂದ ಹೆಸರು ಕೀರ್ತಿಗಳಿಗೇನು ಸಮಸ್ಯೆ ಆಗೋದಿಲ್ಲ. ಕುಟುಂಬದಲ್ಲಿಯೂ ಕೂಡ ಒಂದು ಒಳ್ಳೆಯ ತುಂಬ ಕಷ್ಟಪಟ್ಟಿದ್ದಾನೆ ವ್ಯಕ್ತಿ ಅಂತನ್ನುವಂಥ ಒಂದು ಒಳ್ಳೆಯ ಮಾತುಗಳನ್ನು, ಒಂದು ಶಬಾಷ್ಗಿರಿಯನ್ನು ಗಿಟ್ಟಿಸ್ಕೊಳ್ಳುವಂಥ ಒಂದು ಟೈಮ್ ಆಗುತ್ತೆ. ಬಹಳನೇ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೂ ಕೂಡ ಬಹಳ ಚೆನ್ನಾಗಿದೆ. ಅವರು ಕೂಡ ಎಜುಕೇಷನ್ ವಿಚಾರದಲ್ಲಿ ಒಂದು ಒಳ್ಳೆಯ ಮಾತುಗಳನ್ನು ಮನೆಯವರಿಂದ, ಕುಟುಂಬದಿಂದ ಅಥವಾ ಹೊರಗಡೆ ಜನಗಳಿಂದ ಒಂದು ಅಪ್ರಿಸಿಯೇಷನ್ ಅಂತ ಏನು ಹೇಳ್ತೀವಿ ಅದು ಖಂಡಿತವಾಗಿಯೂ ಸಿಗುತ್ತೆ. ಹಣಕಾಸಿನಲ್ಲಿಯೂ ಚೆನ್ನಾಗಿದೆ, ಕುಟುಂಬ ಸ್ಥಾನದಲ್ಲಿಯೂ ಚೆನ್ನಾಗಿದೆ, ಸಾಮಾಜಿಕವಾಗಿಯೂ ಚೆನ್ನಾಗಿದೆ. ಬಹಳನೇ ಉತ್ತಮವಾದ ಸಮಯ ಅಂತಲೇ ಹೇಳ್ತೀನಿ ನಾನು. ನಂತರದಲ್ಲಿ ಧನುರ್ರಾಶಿ ಧನುರ್ ಲಗ್ನದ ವ್ಯಕ್ತಿಗಳಿಗೂ ಕೂಡ ಬಹಳನೇ ಚೆನ್ನಾಗಿರ್ತಕ್ಕಂಥದ್ದು. ಸ್ವಂತ ಮನೆಯಲ್ಲೇ ಸೂರ್ಯ ಸ್ಥಿತ ಇರ್ತಕ್ಕಂಥದ್ದು ಒಂದು ಅದೃಷ್ಟದ ಸಮಯ. ನೀವು ಅಂದ್ಕೊಂಡಂಥ ಕೆಲಸಗಳನ್ನು ನೀವೇನು ಮಾಡಬೇಕು ಅಂತ ಮನಸ್ಸಿಟ್ಟು ಆ ಪ್ರಾರ್ಥನೆಗಳನ್ನ ಸಲ್ಲಿಸ್ತಾ ಇದ್ರಿ ಅವೆಲ್ಲವೂ ಕೈಗೂಡುವಂಥ ಒಂದು ಸಮಯ. ನಿಮ್ಮ ಒಂದು ಪ್ರಯತ್ನದಿಂದಲೇ ಎಲ್ಲ ಫಲಗಳು. ಸ್ವಂತ ಮನೆಯಲ್ಲಿ ಸೂರ್ಯ ಬಂದಾಗ ಹೆಚ್ಚಿನ ಪರಿಶ್ರಮ ಅಂತ ಹೇಳ್ತೀವಿ. ಆ ಪರಿಶ್ರಮಕ್ಕೆ ತಕ್ಕನಾದ ಫಲ ಎಲ್ಲ ವಿಚಾರಗಳಲ್ಲಿಯೂ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಒಂದು ಅದೃಷ್ಟ ಅನ್ನುವಂಥದ್ದು ಬರುತ್ತೆ. ಈ ಒಂದು ತಿಂಗಳಿನಲ್ಲಿ ಸಾಕಷ್ಟು ಶುಭ ಫಲಗಳನ್ನು ಕೊಡುತ್ತೆ. ನಂತರದಲ್ಲಿ ಮಕರ ರಾಶಿ ಮಕರ ಲಗ್ನದ ವ್ಯಕ್ತಿಗಳಿಗೆ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗುವಂಥದ್ದು. ನಿಮಗೆ ತಿಳಿಯದೇ ಯಾವುದಾದ್ರೂ ವಿಚಾರಗಳಿಗೆ ಹಣವನ್ನು ಇನ್ವೆಸ್ಟ್ ಮಾಡೋದಾದ್ರೆ ಸಾಕಷ್ಟು ಜಾಗರೂಕತೆಯಿಂದ ಇರಿ. ಶೇರ್ಸ್ ಇವಕ್ಕೆಲ್ಲ ಹಾಕ್ತೀವಿ ಅಂತಂದರೂ ಕೂಡ ಸ್ವಲ್ಪ ಸಮಸ್ಯೆಗಳು ಆಗುತ್ತೆ. ಇನ್ವೆಸ್ಟ್ಮೆಂಟ್ ಮಾಡುವಾಗ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಗಮನ ಇರಲಿ. ಹೊಸದಾಗಿ ಯಾವುದೇ ಕೆಲಸಗಳನ್ನು ಈ ಒಂದು ಸಮಯದಲ್ಲಿ ಪ್ರಾರಂಭ ಮಾಡೋದು ಬೇಡ. ಸಂಕ್ರಾಂತಿಯಿಂದ ಆಚೆಗೆ ಅಂತಂದರೆ ಜನವರಿ ಆಲ್ಮೋಸ್ಟ್ ಕಳೀಲಿ, ಅದಾದಮೇಲೆ ನೀವು ಹೊಸ ಕಾರ್ಯಗಳಿಗೆ ಪ್ರಯತ್ನ ಪಡಿ. ಆಗ ನಿಮಗೆ ಅದರಲ್ಲಿ ಶುಭ ಸಿಗುವಂಥದ್ದು. ಏನಾಗುತ್ತೆ, ಗೋಚಾರ ರೀತಿಯಲ್ಲಿ ನೆಗೆಟಿವ್ ಫಲಗಳು ಇದ್ದಾಗ ಯಾವುದಾದ್ರೂ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡಿಬಿಟ್ರೆ ಅದು ಲಾಂಗ್ ಟೈಮ್ ಸಸ್ಟೈನ್ ಆಗೋದಿಲ್ಲ ಅಥವಾ ಸಮಸ್ಯೆಗಳು ಹೆಚ್ಚಿನದಾಗಿ ಬರ್ತಾ ಹೋಗುತ್ತೆ ಆ ಒಂದು ಕೆಲಸ ಕಾರ್ಯಗಳಲ್ಲಿ. ಹಾಗಾಗಿ ಆ ಒಂದು ಸಮಯದಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡದೇ ಇರೋದು ಉತ್ತಮ.
ಟ್ರಾವೆಲ್ ಮಾಡುವಂಥ ಒಂದು ಯೋಗಗಳು ಇದೆ, ಟ್ರಾವೆಲ್ ಮಾಡ್ಬೋದು, ತೀರ್ಥಕ್ಷೇತ್ರಗಳಿಗೆಲ್ಲ ಹೋಗಿ ಬರುವಂಥದ್ದಾಗುತ್ತೆ, ಹೋಗಿ ಬರ್ಬೋದು. ಆರೋಗ್ಯದ ಕಡೆ ಕೂಡ ಗಮನ ಇರಲಿ. ಸ್ವಲ್ಪ ಶೀತದ ವಾತಾವರಣ ಅವೆಲ್ಲವೂ ಕೂಡ ನಿಮಗೆ ಹೆಚ್ಚಿನದಾಗಿ ಎಫೆಕ್ಟ್ ಆಗೋದ್ರಿಂದ ಆರೋಗ್ಯದ ಕಡೆ ಗಮನ ಇಟ್ಕೊಳ್ಳಿ. ಹಾಗೆ ಖರ್ಚುಗಳು ಅಂತ ಬಂದಾಗ ನಿಮ್ಮ ಒಂದು ವಿಚಾರವಾಗಿ ಖರ್ಚು ಮಾಡಿ, ಆ ಖರ್ಚನ್ನು ಎಂಜಾಯ್ ಮಾಡಿ, ಆಗ ನಿಮಗದು ಲಾಸ್ ಅಂತ ಅನಿಸೋದಿಲ್ಲ. ಸೊ that ನಿಮ್ಮ ಮನಸ್ಸಿಗೆ ತುಂಬಾ ಖುಷಿಯಾಗುವಂಥ ಒಂದು ಸಮಯವಾಗುತ್ತೆ ಖರ್ಚಿನ ವಿಚಾರ ಅಂತ ಬಂದಾಗ. ನಂತರ ಕುಂಭ ರಾಶಿ ಕುಂಭ ಲಗ್ನದ ವ್ಯಕ್ತಿಗಳಿಗೆ ಬಹಳನೇ ಚೆನ್ನಾಗಿರ್ತಕ್ಕಂಥದ್ದು. ಯಾವ ಯಾವ ಕೆಲಸಗಳಲ್ಲಿ ಅಡೆತಡೆಗಳು ಇತ್ತು, ಯಾವ ಕೆಲಸಗಳು ಆಗ್ತಾ ಇಲ್ಲ ಅಂತ ಇತ್ತು, ವ್ಯಾಜ್ಯಗಳಿಂದ ಹಿಡಿದು ಮನೆ ವಿಚಾರ, ಸಂ ಸಂಸಾರದ ವಿಚಾರ, ಹೊರಗಡೆ ಒಂದು ಬಿಸ್ನೆಸ್ ವ್ಯವಹಾರ, ಕೆಲಸ ಕಾರ್ಯಗಳು, ವಿದ್ಯೆ, ಎಲ್ಲ ವಿಚಾರಗಳಲ್ಲಿಯೂ ಕೂಡ one of the best best time. ಯಾಕಂದರೆ ಸೂರ್ಯ ನಿಮಗೆ ಲಾಭಸ್ಥಾನದಲ್ಲಿ ಗೋಚಾರ ರೀತಿಯಲ್ಲಿ ಕೂತ್ಕೊಂಡಿರೋದ್ರಿಂದ ಹತ್ತು ಹಾಗೆ ಏಳು ಕಾಂಬಿನೇಷನ್ಸ್ ತಗೊಳ್ಳೋದ್ರಿಂದ ಬಿಸ್ನೆಸ್ ವಿಚಾರಗಳಲ್ಲಿಯೂ ಸಾಕಷ್ಟು ಲಾಭ ನೋಡ್ತೀರಾ, ಸಾಕಷ್ಟು ಒಂದು ಶುಭ ಫಲಗಳು ನಿಮಗೆ ಈ ಒಂದು ತಿಂಗಳಿನಲ್ಲಿ ಎಷ್ಟು ದುಡಿಬೇಕು ಅಂತ ನೀವು ಅಂದ್ಕೊಂಡಿರ್ತೀರ ಅದನ್ನು ಮೀರಿ ಹೆಚ್ಚಿನ ಲಾಭಗಳನ್ನು ಪಡ್ಕೊಳ್ಳುವಂಥ ಸಾಧ್ಯತೆಗಳು ಇದೆ. ಪ್ರಯತ್ನಗಳು ಸರಿಯಾಗಿರಲಿ, ಯಾವ ಯಾವ ರೀತಿಯಲ್ಲಿ ಹಣವನ್ನು ಸಂದಾಯ ಮಾಡ್ಕೊಳ್ಬೇಕು ಅನ್ನೋದ್ರ ಕಡೆಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಒಂದು ಮಂತ್ ಎಕ್ಸಲೆಂಟ್ ಆಗಿದೆ, ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಸಮಯ, ಎಲ್ಲ ವಿಚಾರಗಳಲ್ಲಿಯೂ ಕೂಡ ಲಾಭನೇ ಇರುವಂಥದ್ದು. ನಂತರ ಮೀನರಾಶಿ ಮೀನ ಲಗ್ನದ ವ್ಯಕ್ತಿಗಳಿಗೆ ನೋಡಿ, ಎಲ್ಲರಿಗೂ ಕೂಡ ಗೌರ್ನಮೆಂಟ್ ಕೆಲಸಗಳು ಅನ್ನುವಂಥದ್ದು ಸಿಗೋದಿಲ್ಲ. ಆ್ಯಂಡ್ ಆಲ್ಸೋ ಕೆಲವ್ರಿಗೆ ಮಾತ್ರ ಅದ್ರ ಮೇಲೆ ಬಹಳಷ್ಟು ಒಲವಿರುತ್ತೆ, ನಾನು ಗೌರ್ನಮೆಂಟ್ ಕೆಲಸನೇ ತೊಗೊಳ್ಬೇಕು, ಸರ್ಕಾರಿ ನೌಕರಿಯಲ್ಲೇ ಇರಬೇಕು, ಎಕ್ಸಾಮ್ಗಳು ಇರುತ್ತೆ, ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಮೀನರಾಶಿ ಮೀನ ಲಗ್ನದ ವ್ಯಕ್ತಿಗಳಿಗೆ ದಶಾಭುಕ್ತಿಗಳಲ್ಲಿಯೂ ಸೂರ್ಯ ಬಂದು ಅಲ್ಲೂ ಪಾಸಿಟಿವ್ ಆಗಿದ್ದು, ಈ ಗೋಚಾರ ರೀತಿಯಲ್ಲಿಯೂ ಕೂಡ ನಿಮಗೆ ಒಂದು ಹತ್ತನೇ ಮನೆ ಸೂಚನೆ ಮಾಡ್ತಾ ಇರುವಂಥದ್ದು. ಈ ಒಂದು ಸಮಯದಲ್ಲಿ ಎಕ್ಸಾಮ್ಗಳು, ರಿಸಲ್ಟ್ಗಳು ಇದ್ದರೆ ಖಂಡಿತವಾಗಿಯೂ ಸೆಲೆಕ್ಟ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿ ಇರುತ್ತೆ. ಗೌರ್ಮೆಂಟ್ ಕೆಲಸಗಳು ಅಂತನ್ನುವಾಗ ಯೂಶ್ವಲಿ ಲಕ್ಷಾಂತರ ಜನ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ತಾರೆ. ಎಲ್ಲರಿಗೂ ಕೂಡ ಒಂದೇ ರೀತಿಯಾದ ಬಲಗಳು ಇರೋದಿಲ್ಲ. ಜಾತಕದಲ್ಲಿ ನಮಗೆ ಬಲ ಚೆನ್ನಾಗಿದ್ರೂ ಕೂಡ ಬೇರೆಯವರಿಗೆ ನಮಗಿಂತ ಕೂಡ ಚೆನ್ನಾಗಿರ್ಬೋದು. ಬಟ್ ಗೋಚಾರ ರೀತಿಯಲ್ಲೂ ಚೆನ್ನಾಗಿದ್ದು ಜಾತಕದಲ್ಲೂ ಚೆನ್ನಾಗಿದ್ದರೆ ಇದನ್ನೇ ಅದೃಷ್ಟದ ಸಮಯ ಅಂತ ಹೇಳುವಂಥದ್ದು. ಗೌರ್ಮೆಂಟ್ ಕೆಲಸಕ್ಕೆ ಪ್ರಯತ್ನ ಪಡುವಂಥ ಮೀನರಾಶಿ ಮೀನ ಲಗ್ನದ ವ್ಯಕ್ತಿಗಳಿಗೆ ಬಹಳಷ್ಟು ಶುಭ ಸಮಯ. ಎಲ್ಲ ಒಂದು ಕೆಲಸ ಕಾರ್ಯಗಳಲ್ಲಿಯೂ ಒಂದು ಒಳ್ಳೆಯ ಹೆಸರನ್ನು ತಗೊಂಡು ನಿಮ್ಮ ಒಂದು ಬಿಸ್ನೆಸ್ನಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಗಳಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಮುಂದೆ ಹೋಗುವಂಥ ಒಂದು ವಿಚಾರಗಳು ನಡೆಯುತ್ತೆ. ಹತ್ತನೇ ಮನೆ ಆಗಿರೋದ್ರಿಂದ ಇಲ್ಲಿ ಯಾರನ್ನಾದರೂ ಇಷ್ಟಪಡ್ತಕ್ಕಂಥದ್ದು, ಸೊ ಇಷ್ಟಪಟ್ಟಿರುವಂಥ ವ್ಯಕ್ತಿಗಳ ಜೊತೆಗೆ ಸ್ವಲ್ಪ ವೈಮನಸ್ಸುಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ನೋಡ್ಕೊಳ್ಳಿ ಅದನ್ನು. ಅದನ್ನು ಬಿಟ್ಟು ಗೌರ್ನಮೆಂಟ್ ವಿಚಾರಕ್ಕೆ, ಗೌರ್ನಮೆಂಟ್ ಕೆಲಸಗಳಿಗೆ ಅಂದರೆ ಮಾತ್ರ one of the excellent time, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಎಸ್, ಈ ರೀತಿಯಾಗಿ ಒಂದರಿಂದ ಹನ್ನೆರಡು ರಾಶಿ ಹಾಗೆ ಲಗ್ನಗಳಿಗೆ ಇದ್ದಂಥ ಫಲಗಳು, ಮುಖ್ಯವಾಗಿ ಲಗ್ನವನ್ನೇ ಕನ್ಸಿಡರ್ ಮಾಡಬೇಕು. ನಿಮ್ಮ ನಿಮ್ಮ ಲಗ್ನಗಳನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳಿ. ಆ ಒಂದು ಲಗ್ನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಫಲಗಳು ಅಪ್ಲೈ ಆಗುವಂಥದ್ದು. ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೂರ್ಯನ ಗೋಚಾರ ರೀತಿಯ ಧನುರಾಶಿಯ ಪ್ರವೇಶ ನಿಮ್ಮ ಎಲ್ಲರ ಜೀವನದಲ್ಲಿಯೂ ಬೆಳಕನ್ನು ತರಲಿ, ಒಳಿತನ್ನೇ ಮಾಡಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಧನ್ಯವಾದಗಳು.